Hi hello good morning everyone, welcome back to my new vlog. ಇವತ್ತು ನಾವು ಹೇಳಿದ್ನಲ್ಲ ನಾನು ನಿಮಗೆ, ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಚಾಮುಂಡೇಶ್ವರಿ ಟೆಂಪಲ್ಗೆ ಅಂತ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಹಾಗಾಗಿ ರೆಡಿಯಾಗಿದ್ದೀನಿ. ಅಂದರೆ ಫ್ರೆಂಡ್ಸ್ ಎಲ್ಲ ನಾನು ಅವ್ರು ಆಲ್ರೆಡಿ ಹೊರಟಿದ್ದಾರೆ ಅಂದ್ಬಿಟ್ಟು ನಾನು ಬೇಗ ಇಲ್ಲೋಡಿ ನರಿಗೆ ಎಲ್ಲ ಅಷ್ಟು ಕ್ಲೀನಾಗಿ ಮಾಡೇ ಇಲ್ಲ. ಸೊ ಬೇಗ ರೆಡಿ ಆದೆ. ಬಟ್ ಏನಂದರೆ ಅವ್ರು ಇನ್ನೂ ಹೊರಟಿಲ್ಲ. ಸೊ ಇವಾಗ ಕೆ ಆರ್ ನಗರ ಬಸ್ ಸ್ಟಾಪಲ್ಲಿದ್ದಾರೆ. ಸೊ ಅವರು ಬಿಳ್ಕೆರೆಗೆ ಬಂದು ಕಾಲ್ ಮಾಡ್ತಾರೆ. ಸೊ ನಾನು ಹೊರ ಹೊರಡಲಿಕ್ಕೆ ಸರಿ ಹೋಗುತ್ತೆ. ಸಬರ್ಗೆ ಹೋಗಬೇಕು. ಸೊ ಸಬರಿಂದ ಹೊರಡ್ತಾ ಇರೋದು. ಸೊ ನಂದು ಇನ್ನೂ ತಲೆ ಆರಿಲ್ಲ. ಸೊ ಹಾಗಾಗಿ ಅಂದರೆ ಕೂದಲಿನ್ನೂ ಆರಿಲ್ಲ. ಸೊ ಹಾಗಾಗಿ ನಾನು ಇನ್ನೂ ರೆಡಿ ಆಗಿಲ್ಲ. ಅಂದರೆ ತಲೆ ಬಾಚಬೇಕು. ಇವತ್ತು ಒಂದು ಸ್ಟೆಪ್ ಜಡೆ ಥರ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಅಂದರೆ ಫ್ರಂಟ್ ಸ್ಟೆಪ್ಪು. ಸೊ ರೆಡಿ ಆಗಿಬಿಟ್ಟು ಆಮೇಲೆ ಸಿಗ್ತೀನಿ ನಾನು. ಅಂದರೆ ಇವಾಗ ಪೂಜೆ ಎಲ್ಲ ಮುಗಿಸಿದ್ದೀನಿ. ಸೊ ಅದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ಸೀರೆ ಹಾಕ್ಕೊಂಡು ಹೋಗ್ತಾ ಇರೋದು ಅವ್ರು ಯಾರಿಗೂ ಗೊತ್ತಿಲ್ಲ. ಬಟ್ ನೈಟ್ ಎಲ್ಲ ಪ್ಲ್ಯಾನ್ ಮಾಡಿದ್ದು, ಬಟ್ ಬೇರೆ ಸ್ಯಾರಿ ಪ್ಲ್ಯಾನ್ ಮಾಡಿದ್ದು. ಬಟ್ ಆ ಸ್ಯಾರಿ ಏನಂತಂದರೆ ನಂಗೆ ಬ್ಲೌಸ್ ಲೂಸು, ನಾನು ಮರ್ತೇ ಹೋಗಿದ್ದೀನಿ, ಅದು ಸ್ಟಿಚ್ ಹಾಕ್ಸಿಲ್ಲ ನಾನು ಅಂತ. ಸೊ ಹಾಗಾಗಿ ನಾನು ಆ ಬ್ಲೌಸ್ ಹಾಕೊಂಡು ಹೋಗ್ತಾ ಇಲ್ಲ, ಆ ಸ್ಯಾರಿ ಹಾಕೊಂಡು ಹೋಗ್ತಾ ಇಲ್ಲ, ಬೇರೆ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಸೊ ಹಾಗಾಗಿ ಆ ಸ್ಯಾರಿ ಹಾಕೊಂಡು ಹೋಗ್ತಿಲ್ಲ ನಾನು, ಈ ಗ್ರೀನ್ ಸ್ಯಾರಿ ಹಾಕಿದ್ದೀನಿ. ಆ್ಯಕ್ಚುಲಿ ಇದನ್ನು ತುಂಬ ಸಲ ವೇರ್ ಮಾಡಿದ್ದೀನಿ, ಬಟ್ ವೀಡಿಯೋಸ್ ಎಲ್ಲ ಮಾಡಿದ್ದೀನಿ, ಬಟ್ ಯೂಟ್ಯೂಬಲ್ಲಿ ಇನ್ನೂ ಇನ್ನೂ ಅಪ್ಲೋಡ್ ಮಾಡಿಲ್ಲ ಇದನ್ನು ಸ್ಯಾರಿ ಹಾಕ್ಕೊಂಡು. ಸೊ ಹಾಗಾಗಿ ಇದನ್ನು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಇದು ಬೆಲ್ಟ್ ಇದೆ ಈ ಥರ. ಸೊ ಕಂಫರ್ಟಬಲ್ ಆಗುತ್ತೆ ನನಗೆ, ಅಂದರೆ ಅಲ್ಲಿ ಪೂಜೆ ಮಾಡೋದಕ್ಕೆಲ್ಲ ಹಿಂಸೆ ಆಗಲ್ಲ ನನಗೆ, ಕಂಫರ್ಟಬಲ್ ಆಗಿರುತ್ತೆ. ಸೊ ಹಾಗಾಗಿ ನಾನು ಇದನ್ನು ವೇರ್ ಮಾಡಿದ್ದೀನಿ. ನಾನು ಇವಾಗ ರೆಡಿ ರೆಡಿ ಆಗಿ ಜಡೆ ಎಲ್ಲ ಹಾಕ್ಕೊಂಡು ಹೊರಡ್ತೀನಲ್ಲ, ಸೊ ಅವಾಗ ಸಿಗ್ತೀನಿ. ನೋಡೋಣ, ಅವ್ರು ಸೀರೆ ಹಾಕೊಬರಲ್ಲ ಅಂತ ಹೇಳಿದ್ಕೆ ಮುನ್ಸ್ಕೊಬಿಟ್ಟವಳೆ ಹರ್ಷಿ, ಮಾತಾಡ್ತಾ ಇಲ್ಲ ನನ್ನ ಜೊತೆ. ಅಂದರೆ ಅವ್ರ ಅಕ್ಕ ಮಾತಾಡಿದ್ದು ಇವಾಗ. ಸೊ ನೋಡೋಣ, ಸ್ಯಾರಿ ಹಾಕೊಂಡು ಹೋಗಿದ್ದೀನಲ್ಲ, ನೋಡೋಣ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅಂತ. ಅವಳೇ ಕಾಲ್ ಮಾಡ್ತಿದ್ದಾಳೆ. ಸೊ ಆಮೇಲೆ ವಿಡಿಯೋ ಮಾಡ್ತೀನಿ. ಗೈಸ್, ಎಲ್ಲ ಮುಗ್ ಕೆಲಸ ಮುಗಿಸಿ ರಂಗೋಲಿ ಎಲ್ಲ ಬಿಟ್ಟಿದ್ದೀನಿ. ನಮ್ಮ ಮನೇಲಿ ಇದೊಂದು ಒಕ್ಸ್ ಎಕ್ಸ್ಟ್ರಾ ಆ್ಯಡ್ ಇದೆ ನೋಡಿ. ಮತ್ತು ಪೂಜೆ ಎಲ್ಲ ಮುಗಿಸಿದ್ದೀನಿ, ಇನ್ನೂ ರೆಡಿಯಾಗಿಲ್ಲ ನಾನು, ರೆಡಿ ಆಗಬೇಕು. ಸೊ ದೇವ್ರ ಸಾಮಾನೆಲ್ಲ ಬೆಳಗ್ಗೆ ನಾನು ವಾ ಪೂಜೆನೇ ಮಾಡಿರಲಿಲ್ಲ, ವಾರನೇ ಮಾಡಿರಲಿಲ್ಲ. ಸೊ ಎಲ್ಲ ಬೆಳಗ್ಗೆ ಕ್ಲೀನ್ ಮಾಡಿ ಇವಾಗ ದೀಪ ಹಚ್ಚಿದ್ದೀನಿ. ಸೊ ಇವಾಗ ರೆಡಿ ಆಗಿಬಿಡ್ತೀನಿ ನಾನು. ಅವ್ರು ಆಲ್ರೆಡಿ ಹೊರಟಿದ್ದಾರೆ ಅನಿಸುತ್ತೆ. ನೋಡಿ, ನಾನು ಈ ರೀತಿ ರೆಡಿ ಆಗಿದ್ದೀನಿ, ಜಡೆ ಈ ರೀತಿ ನಾನೇ ಬಾಚ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಹೊರಡಬೇಕು ನಾನು. ಅವ್ರು ಆಲ್ರೆಡಿ ಬಿಳ್ಕೆರೆ ಬಿಟ್ಬಿಟ್ಟವ್ರಂತೆ. ಸೊ ಇವಾಗ ಹೊರಡಬೇಕು, ನಂಗೆ ಸಿಕ್ಕಾಪಟ್ಟೆ ಟೈಮ್ ಆಗೋಗೈತೆ, ಟೈಮೇ ಇಲ್ಲ. ಸಂಜು ಬಂದಿರೋ ಸರಿ ಹೋಗ್ತಿತ್ತು, ಬಟ್ ಸಂಜು ಬಂದಿಲ್ಲ. ಆ್ಯಂಡ್ ಇನ್ನೊಂದು, ಇವತ್ತು ವೆರಿ ಸ್ಪೆಷಲ್ ಡೇ ನನಗೆ ಸಂಜುಗೆ. ಬಟ್ ನಾವು ಅದನ್ನು ಸೆಲೆಬ್ರೇಟ್ ಮಾಡ್ಕೊಳ್ ಮಾಡ್ಕೋತಿಲ್ಲ. ನೋಡಿ ಹೇಗೆ ಕಾಣಿಸ್ತಿದ್ದೀನಿ ಕಮೆಂಟ್ ಮಾಡಿ. ಇವಾಗ ಹೊರಡಬೇಕು ಗಾಯ್ಸ್, ನಾನು ಹೊರಟಿಸಿ ಆಮೇಲೆ ಸಿಗ್ತೀನಿ. ಇದ್ರ ಬಗ್ಗೆ ಕ್ಲಾರಿಟಿನೂ ಕೂಡ ಆಮೇಲೆ ಕೊಡ್ತೀನಿ.
ನಾನಿವಾಗ ಬಸ್ ಸ್ಟಾಪಲ್ಲಿದ್ದೀನಿ. ಬಸ್ ಅಂತೂ ಯಾವುದು ನಿಲ್ಲಿಸಲೇ ಇಲ್ಲ, ಒಂದು ಹತ್ತು ಬಸ್ ಹೋದರೂ ನಿಲ್ಲಿಸಲಿಲ್ಲ. ಬಟ್ ಆಮೇಲೆ ಯಾವುದೋ ಒಂದು ಬಸ್ ಸಿಕ್ತು. ಸೊ ನಾನು ಸಬರ್ಗೆ ಹೊರಟೆ ಇವಾಗ.
ಅವ್ರಿಗಿನ್ನ ನಾನೇ ಫಸ್ಟು ಸಬರ್ಗೆ ರೀಚ್ ಆದೆ. ಅದಕ್ಕೆ ನಾನು ಸ್ಯಾರಿ ಹಾಕಿಲ್ಲ ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ಅವ್ರಿಗೆ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಹರ್ಷಿ ಅಂತ ಅಂದ್ಕೊಂಡು ನಾನು ಅಲ್ಲಿ ಎಲ್ಲಾದರೂ ಔಸ್ಕೊಳ್ಳೋಣ ಅಂತ ಅಂದ್ಕೊಂಡು ಅಲ್ಲಿ ಹೋಟೆಲ್ ಇತ್ತು, ಹೋಟೆಲ್ ಮುಂದೆ ನಿಂತಿದ್ದೆ. ನನಗೆ ಗೊತ್ತಿಲ್ಲ ಅವಳು ನನ್ನ ಆಪೋಸಿಟಲ್ಲಿ ಬರ್ತಾಳೆ ಅಂತ ಅಂದ್ಕೊಂಡಿದ್ದೆ. ಬಟ್ ನೋಡಿದ್ರೆ ಅವಳು ನನ್ನ ಬ್ಯಾಕ್ ಸೈಡಿಂದ ಬಂದ್ಬಿಟ್ಲು. ಸೊ ಅವಳಿಗೆ ಫಸ್ಟು ನಾನೇ ಕಾಣಿಸ್ಬಿಟ್ಟೆ. ಅದಕ್ಕೆ ಅವಳು ನೋಡ್ಬಿಟ್ಟು ಫೋನಲ್ಲಿ ನಗಾಡ್ಕೊಂಡು ಬಾ ಬಾ ಕಾಣಿಸ್ತೆ, ನೀನು ಸ್ಯಾರಿ ಹಾಕೊಂಡ್ಬಂದಿದ್ಯಾ ಅಂತ ಅಂದ್ಕೊಂಡು ಅಂತ ಇದ್ಲು. ಸೊ ಅವಳು ಕಂಡಿಡಿದ್ಬಿಟ್ಲು. ಸೊ ಅವಳಿಗೆ ನಾನು ಸರ್ಪ್ರೈಸ್ ಏನೂ ಆಗಲಿಲ್ಲ, ಅವಳಿಗೆ ಗೊತ್ತಾಗ್ಬಿಡ್ತು. ನಾ ಆಮೇಲೆ ನಾನು ರಕ್ಷಿನ ಕೂಗ್ತಾ ಇದ್ದೀನಿ, ಅಲ್ಲಿ ಚೆನ್ನಾಗಿ ಕಾಣಿಸ್ತಿಲ್ಲ ಬಾ ಅಂತ, ಅವಳು ಬರಲಿಲ್ಲ. ಸೊ ಇವಾಗ ನಾವೇ ಅವಳನ್ನ ಹೇಳ್ಕೊಂಡು ಹರ್ಷಿ ಹೇಳ್ಕೊಂಡ್ಲು. ಆ್ಯಂಡ್ ಇನ್ನೊಂದು ರಕ್ಷಿ ಇದೆ, ಫಸ್ಟು ಟೈಮು ನನ್ನ ವ್ಲಾಗಲ್ಲಿ ಬರ್ತಾ ಇರೋದು. ಅವಳನ್ನ ತೋರ್ಸೋದಕ್ಕೆ ಆಗೇ ಇರಲಿಲ್ಲ, ಬಟ್ ಅದೇನೋ ಇವತ್ತು ಋಣ ಕೊಡಿದೆ. ಸೊ ಹಾಗಾಗಿ ಅವಳನ್ನ ತೋರಿಸ್ತಾ ಇದ್ದೀನಿ. ಹಾಯ್ ಮಾಡು ಅಂತಂದೆ, ಬಟ್ ಅವಳೇನೋ ಹಾಯ್ ಮಾಡಲಿಲ್ಲ, ಪಾಪಕ್ಕೆಲ್ಲ ಹಾಯ್ ಮಾಡಿಸ್ತಾ ಇದ್ಲು. ನಾನು ಹೇಳ್ತಾ ಇದ್ದೀನಿ ಇವಳು ರಕ್ಷಿ, ಇವಳು ಹರ್ಷಿ, ಇನ್ನಿಬ್ಬರು ನಿಮಗೆ ಗೊತ್ತು, ಹೇಮ ಮತ್ತು ಸಹನಾ, ಆಲ್ರೆಡಿ ವ್ಲಾಗಲ್ಲಿ ತೋರಿಸಿದ್ದೀನಿ ಅಂತ. ಹೇಮನ್ ಒನ್ ಟೈಮ್ ತೋರಿಸಿದ್ದೀನಿ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೀನಿ ನಾನು. ಅಂದರೆ ಅಲ್ಲಿ ಫುಲ್ಲು ಡಿಸ್ಟರ್ಬೆನ್ಸ್ ಇತ್ತು, ಹಾರನ್ ಸೌಂಡ್ ಎಲ್ಲ ಇತ್ತಲ್ವ, ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆಮೇಲೆ ನಾವು ಬಸ್ ಹತ್ತಿದ್ವಿ, ನಾವೇ ಫಸ್ಟ್ ಬಂದಿದ್ವಲ್ಲ, ಸೊ ಹೋಗಿ ಬಸ್ ಹತ್ತಿದ್ವಿ. ನಾನು ಮೇಕಪ್ ಮಾಡ್ಕೋತಾ ಇದ್ದಾಳೆ ಗಾಯ್ಸ್ ಅವಳು, ನೋಡಿ ಕಾಂಪ್ಯಾಕ್ಟ್ ಎಲ್ಲ ತಂದಿದ್ದಾಳೆ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೆ. ಅದಕ್ಕೆ ಈ ಥರ ರೇಗ್ಸೋದಕ್ಕೆ ನನ್ನ ನೀವು ಫೋರ್ಸ್ ಮಾಡಿಬಿಟ್ಟು ಕೂಗುದ್ರಾ ಈ ಥರ ಈ ಥರ ಕಾಲು ಎಳೆಯೋದಕ್ಕೆ ಅಂತ ಅಂದ್ಕೊಂಡು ಹೇಳ್ತಾ ಇದ್ಲು ಅವಳು. ಅದಕ್ಕೆ ಅವ್ರ ಅಕ್ಕ ಹರ್ಷಿ ಅವ್ರ ಅಕ್ಕ ನಗಾಡ್ತಿದ್ರು, ಅದಕ್ಕೆ ನೋಡೋಕೆ ಹೆಂಗೆ ರೇಗಿಸ್ತಾರೆ ನಮ್ಮನ್ನ ಅಂತ ಅಂದ್ಕೊಂಡು ಹೇಳ್ತಾ ಇದ್ಲು. ಅಂದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಈ ಥರ ನಾವು ಔಟ್ಸೈಡ್ ಹೋದಾಗ ವಾಯ್ಸ್ ಓವರ್ ಕೊಡಲೇಬೇಕಾಗುತ್ತೆ, ಯಾಕಂದರೆ ತುಂಬ ಡಿಸ್ಟರ್ಬೆನ್ಸ್ ಆಗುತ್ತೆ. ಹೇಳಬೇಕಂದ್ರೆ ಆ್ಯಕ್ಚುಲಾಗಿ ರಿಯಲ್ ವಾಯ್ಸಲ್ಲಿ ನಾವು ಮಾತಾಡಿರ್ತೀವಲ್ಲ, ಅದು ನಿಜವಾಗ್ಲೂ ಚೆನ್ನಾಗಿರುತ್ತೆ. ಬಟ್ ಏನು ಮಾಡೋದು, ವಾಯ್ಸ್ ಓವರ್ ಕೊಡ್ತಾಯಿದ್ದೀವಿ.
ಗೈಸ್ ಎಲ್ಲ ಮಿಂಚ್ ಮಾಡ್ಕೊಬಿಟ್ಟಿದ್ದೀವಿ ನೋಡಿ, ಇಲ್ಲಿ ಕೈಲಿ ಕಾಣಿಸ್ತಾ ಇಲ್ಲ ಅಲ್ವಾ ಸರಿಯಾಗಿ ಮಿಂಚು?
ಏನು ಕಾಣಿಸ್ತಿಲ್ಲ ಗಾಯ್ಸ್.
ಗೈಸ್ ನಾವ್ ಇವಾಗ ಬ್ರೇಕ್ ಟೈಮು, ಸೊ ಏನಾದ್ರೂ ತಗೊಳ್ಳೋಣ ಅಂತ ಬಂದ್ವಿ. ಅಕ್ಕ ಅವರು ಚಿರ್ಮುರಿನ ಫುಲ್ ಎತ್ತಾಕ್ಬಿಟ್ಟಿದ್ದಾರೆ. ಸೊ ಅದ್ ವಿಡಿಯೋ ಇದೆ, ಅದನ್ನ ತೋರಿಸ್ತೀನಿ. ಎತ್ತಾಕಿರೋದಲ್ಲ, ಎತ್ತಾಕ್ಬಿಟ್ಟು ಸುಮ್ಮನೆ ನೋಡ್ತಾ ನಿಂತವ್ರೆ. ಅದಕ್ಕೆ ಇವಾಗ ಮತ್ತೆ ಬೇರೆ ತಗೊಳ್ಳೋಣ ಅಂತ ಬಂದಿದೀವಿ.
ಅದು ಮಿಸ್ ಆಗಿ ಬಿದ್ದೋಯ್ತು.
ಏನಾಗಿ ಮಿಸ್ ಗೈಸ್, ಏನಾಗಿ ಅಂತ ಹೇಳ್ತಾರೆ ಕೇಳಿ.
ಮಿಸ್ ಆಗಿ ಬಿದ್ದೋಯ್ತು.
ಮಿಸ್ ಆಗಿ ಗೈಸ್ ಹಿಡ್ಕೊಂಡು ಹಿಂಗ್ ಪೋಸ್ ಕೊಟ್ಲು, ಡಮ್ ಅಂತ ಬಿದ್ದೋಯ್ತದು ಗಾಳಿಗೆ ಹಂಗೆ ಹಾರ್ಕೊಂಡು.
ಗೈಸ್ ನೋಡಿ ಹರ್ಷಿ ಹೆಂಗೆ ಎತ್ತಾಕಿದ್ದಾಳೆ ಚಿರ್ಮುರಿನ. ಎತ್ತಾಕೋದು ಎತ್ತಾಕೊಬಿಟ್ಟು, ಅಂದರೆ ನಾವು ಇನ್ನೂ ಸ್ವಲ್ಪನೂ ಕೂಡ ತಿಂದಿರಲಿಲ್ಲ, ಆಗ್ತಾನೆ ಈಸ್ಕೊಂಡು ಅದು ಗಾಳಿ ಅಂದರೆ ಅವ್ರು ಬೌಲಲ್ಲಿ ಹಾಕೊಟ್ಟಿರ್ತಾರಲ್ಲ, ಸ್ವಲ್ಪ ಲೂಸ್ ಅಲ್ವಾ, ಸೊ ಗಾಳಿಗೆ ಅದು ಆರ್ಬಿಡ್ತು. ಆಮೇಲೆ ನಾವು ಸರಿ ಅಂತ ಅಂದ್ಬಿಟ್ಟು ಇನ್ನೊಂದು ಚಿರ್ಮುರಿ ತೊಗೊಂಡು, ಅವ್ರು ಅಂತಿದ್ರು ಅಕ್ಕ ನೀವು ಅಕ್ಕ ಬೀಳಿಸ್ಬಿಟ್ಟಿದ್ದು ಅಂತ ಅಂದ್ಕೊಂಡು, ಹೌದು ನಾವೇ ಬೀಳಿಸಿದ್ದು, ಕವರ್ಗೆ ಹಾಕೊಡಿ ಅಂತ ಅಂದ್ಬಿಟ್ಟು ಕವರ್ಗೆ ಹಾಕ್ಸ್ಕೊಂಡೆ ನಾನು. ನೋಡಿ ವೈಶುದಿದೆ ಬಟ್ಟೆ, ಈ ವೈಶು ಬಟ್ಟೆಯಿಂದ ಎಲ್ಲರಿಗೂ ಮಿಂಚಾಗೈತೆ ಹೋಗಿರೋರೆಲ್ಲರಿಗೂ. ನಾವಿವಾಗ ಚನ್ನಪಟ್ಟಣಕ್ಕೆ ಬಂದ್ವಿ. ಚನ್ನಪಟ್ಟಣದಿಂದನೇ ದೇವಸ್ಥಾನಕ್ಕೆ ಹೋಗ್ಬೇಕಾಗಿರೋದು. ನಾವು ವೈಶುದು ಬಟ್ಟೆ ಚೇಂಜ್ ಮಾಡ್ತಾ ಇದ್ದೀವಿ, ಯಾಕಂದರೆ ಫುಲ್ಲು ಮಿಂಚಲ್ವ, ಎಲ್ಲ ಮುಖ ಎಲ್ಲ ಫುಲ್ ಮಿಂಚಾಗ್ಬಿಟ್ಟಿತ್ತು ನಮ್ಮೆಲ್ಲರಿಗೂ. ಎತ್ ಅವಳನ್ನ ಯಾರ್ಯಾರು ಎತ್ಕೊಂಡಿದ್ರು ಎಲ್ಲರಿಗೂ. ಸೊ ಅದಕ್ಕೆ ಅವಳು ಬಟ್ಟೆ ಹಾಕೋದೊಳ್ಕಣೆ ಅದನ್ನೂ ವಿಡಿಯೋ ಮಾಡ್ತಿದ್ದಿಲ್ಲ ಅಂದ್ಕೊಂಡು ರಕ್ಷಿ ರೇಗಿಸ್ತಾ ಇದ್ಲು. ಅಂದರೆ ನಾನು ಅವಳು ಅಷ್ಟು ಕಾಣಿಸ್ತಿರ್ಲಿಲ್ಲ ಅಂತ ಅಂದ್ಕೊಂಡು ವಿಡಿಯೋ ಮಾಡಿದೆ. ನಾವು ಚನ್ನಪಟ್ಟಣಕ್ಕೇ ಮೂರು ಗಂಟೆಗೆ ರೀಚ್ ಆಗಿದ್ದೀವಿ. ಇನ್ನು ಅಲ್ಲಿಗೆ ಹೋಗಿ ನಾವು ಬರೋದು ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಆ್ಯಂಡ್ ಸದ್ಯ ನಮ್ಮ ಪುಣ್ಯ ಮಳೆ ಎಲ್ಲೂ ಬರಲಿಲ್ಲ, ಎಲ್ಲೂ ಮಳೆ ನಮ್ಮ ಮಳೇಲಿ ನಾವೆಲ್ಲೂ ಸಿಗಾಕೊಳ್ಳಿಲ್ಲ. ಅವಳು ಮಿಂಚಿನೆಲ್ಲ ಒದರುತ್ತವಳೆ ಬಂದು ನನ್ನ ಬಟ್ಟೆ ಹತ್ರ ನೋಡಿ. ನಾವು ಗೌಡ್ಗೆರೆಗೆ ಬಂದ್ವಿ, ಅಂದರೆ ಗೌಡ್ಗೆರೆಗೆ ಬಸ್ ಇದೆ, ಸೊ ಬಸ್ಸಲ್ಲಿ ಬಂದ್ವಿ ಗೌಡ್ಗೆರೆಗೆ. ಗೌಡ್ಗೆರೆಯಿಂದ ಸ್ವಲ್ಪ ಮುಂದೆ ನಡ್ಕೊಂಡು ಹೋಗಿ, ಅದು ದೂರ ಏನಿಲ್ಲ ಅಂತಂದರು. ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ ನಾವು ಇವಾಗ. ತುಂಬ ದೂರ ಏನಿಲ್ಲ, ನಾ ವಾಕಬಲ್ ಡಿಸ್ಟೆನ್ಸೇ, ನಡ್ಕೊಂಡು ಹೋಗ್ಬೋದು ನಾವು, ಪ್ರಾಬ್ಲಮ್ ಇಲ್ಲ. ಬಟ್ ಆಟೋ ಕೂಡ ಇದೆ, ನಾವು ನಡೆಯೋದಿಲ್ಲ, ವಯಸ್ಸಾಗಿದೆ ಅನ್ನೋರು ಆಟೋದಲ್ಲಿ ಹೋಗ್ಬೋದು. ಚನ್ನಪಟ್ಟಣಕ್ಕೆ ಬಂದು ಚನ್ನಪಟ್ಟಣದಿಂದ ಗೌಡಗೆರೆಗೆ ಬಂದು ಹೋಗಬೇಕು. ಆ್ಯಕ್ಚುಲಿ ನಾವು ತುಂಬ ಸಲ ಚನ್ನಪಟ್ಟಣಕ್ಕೆ ಓಡಾಡಿದ್ದೀವಿ, ಬಟ್ ನಮ್ಗೆ ಅದು ಪ್ಲೇಸ್ ಗೊತ್ತಿಲ್ಲ. ನಾವು ಕೂಡ ವಿಡಿಯೋದಲ್ಲಿ ನೋಡಿನೇ ಹೋಗಬೇಕು ಅಂತ ಅಂದ್ಕೊಂಡು ಡಿಸೈಡ್ ಮಾಡಿ ಹೋಗಿರೋದು ನಾವು. ನಾವಲ್ಲಿ ನಡ್ಕೋಗ್ಬೇಕಾದ್ರೇ ಅದು ವಿಗ್ರಹ ಕಾಣಿಸುತ್ತೆ ಅಂತ ಅಂದ್ಕೊಂಡೆ, ಬಟ್ ಅದು ಕಾಣಿಸ್ಲಿಲ್ಲ. ಅದು ಅದ್ರ ಪಕ್ಕದಲ್ಲಿ ಒಂದು ಏನೋ ಕಟ್ಟಿದ್ದಾರೆ, ಸೊ ಹಾಗಾಗಿ ಕಾಣಿಸ್ಲಿಲ್ಲ. ನಾವು ಅದನ್ನೇ ತುಂಬ ಬಿಸಿಲು ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ಯಾಕಂದರೆ ನಾವು ಸ್ಯಾರಿ ವೇರ್ ಮಾಡಿರೋದ್ರಿಂದ ಸಿಕ್ಕಾಪಟ್ಟೆ ಸೆಕೆ ಆಯ್ತಾಯಿತ್ತು, ಫುಲ್ಲು ಸ್ವೆಟ್ ಆಗ್ತಿದ್ದೋ. ಸೊ ಅದಕ್ಕೆ ನಾವು ಅದೇನೇ ಪ್ಲ್ಯಾನ್ ಮಾಡಿದ್ವಿ, ನೆಕ್ಸ್ಟ್ ಟೈಮ್ ಯಾವುದೇ ಕಾರಣಕ್ಕೂ ಸ್ಯಾರಿ ಹಾಕೊಂಡು ಹೋಗಬಾರ್ದು ಅಂತ. ಆ್ಯಂಡ್ ನಾವು ತುಂಬ ವೀಡಿಯೋಸಲ್ಲೆಲ್ಲ ನೋಡಿದ್ದು ಆ್ಯಂಡ್ ತುಂಬ ಕಡೆ ಕೇಳಿದ್ದೋ ಕೂಡ, ತುಂಬ ಪವರ್ಫುಲ್ ದೇವರು ಅಂತ. ಸೊ ಹಾಗಾಗಿ ನಾವು ಕೂಡ ಹೋಗಬೇಕು ಅಂತ ಅಂದ್ಕೊಂಡು ಬಂದಿದ್ದೀವಿ ಇವಾಗ. ಬಟ್ ಇಲ್ಲಿ ಇಲ್ಲಿದೆ ಆದಂಥ ಕೆಲವೊಂದೊಂದು ವಿಷಯ ವಿಶೇಷತೆ ಇದೆ, ಸೊ ಅದನ್ನೆಲ್ಲ ಹೇಳ್ತಾ ಹೋಗ್ತೀನಿ ನಾನು ನಿಮಗೆ. ಇಲ್ಲಿ ಬಸಪ್ಪ ಕೂಡ ಇದೆ, ಪಾದ ಕೇಳ್ಬೋದು, ಅಂದರೆ ವರ ಕೇಳ್ಬೋದು. ಆ್ಯಂಡ್ ಇನ್ನೊಂದು, ನೀವೇನಾದರೂ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಕಾಯಿ ಕಟ್ಬೋದು. ಮತ್ತು ನೀವು ಒಂದು ಕಲ್ಲಿದೆ, ಆ ಕಲ್ಲನ್ನು ಪ್ರಾರ್ಥನೆ ಮಾಡಿಕೊಂಡು ಕಲ್ಲನ್ನು ಹಾಕಿದ್ರೆ ಆ ಕಲ್ಲು ನೀವು ನೀವು ಅಂದ್ಕೊಂಡಿದ್ದು ಆಗುತ್ತೆ ಅಂದರೆ ಅದು ಮುಳುಗಲ್ಲ, ತೇಲುತ್ತೆ. ಆ್ಯಂಡ್ ಆ್ಯಂಡ್ ಇನ್ನೊಂದೇನು ಅಂದರೆ ಅಲ್ಲಿ ಬಸಪ್ಪ ಇದೆ. ಅಂದರೆ ಅದು ಬಸಪ್ಪ ಅಂದರೆ ವ ನಿಜವಾದಲ್ಲ, ಏನೋ ಅವರು ಕೆತ್ತನೆ ಮಾಡಿರೋದು ಅಥವಾ ಏನು ಮಾಡಿರೋದು ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ದೂರದಿಂದ ನೋಡೋದಕ್ಕೆ ಒರ್ಜಿನಲ್ ಥರನೇ ಕಾಣಿಸುತ್ತೆ, ನಿಜವಾದ ಬಸಪ್ಪನ ಥರನೇ. ಸೊ ಅಲ್ಲಿ ಏನೋ ತಲೆ ಮೇಲೆ ನೀರು ಹುಯ್ತಾರೆ, ಸೊ ಅದು ಏನಕ್ಕೆ ಅನ್ನೋದು ಅದು ಕೂಡ ನನಗೆ ಗೊತ್ತಿಲ್ಲ. ಬಟ್ ನಾನು ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು. ಆ್ಯಂಡ್ ಇನ್ನೊಂದು, ನಾವು ಸ್ಟಾರ್ಟಿಂಗ್ ಹೋದ ಹೋದವರು ಸ್ವಲ್ಪ ನೋಡಿ ಮಾಡಿ ಅಲ್ಲಿ ಏನೇನು ಪ್ರೊಸೀಜರ್ ಇರುತ್ತೆ ಅಂದರೆ ಏನು ಮಾಡಬೇಕು ಅನ್ನೋದನ್ನೆಲ್ಲ ತಿಳ್ಕೊಂಡು ಮಾಡಬೇಕು. ನಾವು ಕೂಡ ಸ್ಟಾರ್ಟಿಂಗ್ ಹೋಗ್ತಿದ್ದಂಗೆ ಕಾಯಿ ತೊಗೊಂಡು ಕಟ್ಬಿಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಅದು ಹಾಗೆ ಕಟ್ಟಂಗಿಲ್ಲ. ಅಲ್ಲೊಂದು ಇದಿದೆ, ಅದನ್ನು ತೋರಿಸ್ತೀನಿ ನಾನು. ಅಲ್ಲಿ ಏಳು ಪ್ರದಕ್ಷಿಣೆ ಹಾಕಿ ಕಟ್ಟಬೇಕು. ನಾವು ಇವಾಗ ಹತ್ತತ್ರ ಎಂಟ್ರೆನ್ಸ್ ಹತ್ರ ಬಂದ್ವಿ, ನಾವು ಇಲ್ಲಿ ನಿಂತಿದ್ದೀವಿ. ಇಲ್ಲೇ ಸ್ಲಿಪ್ಪರ್ ಬಿಟ್ಟು ಹೋಗಬೇಕು. ಸೊ ನಾವು ಅದಕ್ಕೆ ಇಲ್ಲೇ ಸ್ಲಿಪ್ಪರ್ ಬಿಟ್ಟು ಕಾಲು ತೊಳ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು, ಇಲ್ಲಿ ವಿಗ್ರಹ ಕಾಣಿಸ್ತಿಲ್ವಲ್ಲ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿದ್ದೆ ನಾನು. ಯಾಕಂದರೆ ತುಂಬ ದೊಡ್ಡದಲ್ವ, ಸೊ ಹಾಗಾಗಿ ದೂರದಿಂದನೇ ಕಾಣಿಸ್ಬೇಕು. ಸೊ ಈಶಾದಲ್ಲೆಲ್ಲ ಕಾಣಿಸುತ್ತಲ್ಲ, ಸೊ ಆ ಥರ ನೋಡ್ತಾ ಇದ್ದೆ. ಬಟ್ ಅಲ್ಲಿ ಎಲ್ಲೂ ಕಾಣಿಸ್ಲಿಲ್ಲ ನಮಗೆ. ಅದ್ರ ಒಳಗೆ ಹೋಗಿ ಹೋಗಬೇಕು. ಇವಾಗ ನಾವು ಕಾಲು ತೊಳ್ಕೊಂಡು ಒಳಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಒಳಗೆ ಇಲ್ಲಿ ಕಾಣಿಸುತ್ತೆ ನೋಡಿ, ತೋರಿಸ್ತೀನಿ ನಾನು. ಅಂದರೆ ನನಗೆ ಕಾಣಿಸ್ತು, ಬಟ್ ವೀಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ಲಿಲ್ಲ ಅದು. ತೋರಿಸ್ತೀನಿ ನೋಡಿ ಇವಾಗ ನಾನು. ಅವಳು ಅದನ್ನೇ ಹೇಳ್ತಾ ಇದ್ಲು, ರಕ್ಷಿ ಕಾಣಿಸ್ತು ನಿತ್ಯ ಕಾಣಿಸ್ತು ಅಂತ ಅಂದ್ಕೊಂಡು. ನೋಡಿ ಇವಾಗ ಅಂದರೆ ಅಷ್ಟು ಆ ಕಡೆ ಹೋಯ್ತು ಅದು. ನೋಡಿ ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ವಿಗ್ರಹ ಕಾಣಿಸ್ತಿದೆ. ಬಟ್ ನಾನು ಅಷ್ಟು ಕಾಣಿಸೋದಿಲ್ವೇನೋ ಅಂತ ಅಂತ ಅಂದ್ಕೊಂಡೆ. ನೋಡಿ ಇದೆಲ್ಲ ಕಾಯಿ ಕಟ್ಟಿದ್ರಲ್ಲ, ಇದೆಲ್ಲ ಹರಕೆ ಮಾಡಿಕೊಂಡೇ ಕಟ್ಟಿರೋದು. ಅಂದರೆ ಹರಕೆ ಮಾಡ್ಕೊಂಡಾದ್ಮೇಲೆ ಕಾಯಿ ಕಟ್ಟಿರೋದಲ್ಲ, ಫಸ್ಟೇ ಕಾಯಿ ತೊಗೊಂಡು ನಮ್ಗೆ ಏನು ಬೇಕು ಹರಕೆ ಮಾಡಿ ಕಟ್ಟಿರೋದು. ನೋಡ್ತಾ ಇರ್ಬೋದು ನೀವು. ಅದಕ್ಕೆ ನಾವು ತೊಗೊಂಡು ಮನ್ಸಲ್ಲಿ ಒಂದು ಏನಾದರೂ ಒಂದು ಹರಕೆ ಮಾಡ್ಕೊಂಡು ಕಟ್ಟಿದ್ದೀವಿ. ನಾವು ಹೋದವರೆಲ್ಲ ಹರಕೆ ಹರಕೆ ಮಾಡ್ಕೊಂಡು ಕಟ್ಟಿದ್ದೀವಿ. ಅಲ್ಲೇ ಅಲ್ಲೊಂದು ಇದು ಪೆಂಡಲ್ ಹಾಕಿದ್ರಲ್ಲ, ಅಲ್ಲಿ ರಕ್ತದಾನ ಮಾಡೋರು ಮಾಡ್ಬೋದು. ಬಟ್ ಅದ್ರ ಪಕ್ಕದಲ್ಲೇ ಟಿಕೆಟ್ ಕೊಡೋದು. ಸೊ ಅಲ್ಲಿ ಟಿಕೆಟ್ ತೊಗೊಂಡು, ಇದು ಕಾಯಿ ಒಂದಕ್ಕೆ ಫಿಫ್ಟಿ ರುಪೀಸು ಟಿಕೆಟ್ ತೊಗೊಂಡು ನಾವು ದೇವಸ್ಥಾನದ ಹತ್ರ ಹೋಗಬೇಕು. ಫಸ್ಟು ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಕಾಯಿ ಕಟ್ಟಬೇಕು, ಆಮೇಲೆ ಬಸಪ್ಪನ ಹತ್ರ ಹೋಗಬೇಕು. ಬಟ್ ನಾವು ಹಂಗೆ ಮಾಡಲಿಲ್ಲ. ಒಟ್ನಲ್ಲಿ ಕಾಯಿ ಕೊಡೋದು ಮಾತ್ರ ದೇವಸ್ಥಾನದ ಹಿಂದೆನೇ. ಸೊ ಹಾಗಾಗಿ ಫಸ್ಟು ದೇವಸ್ಥಾನಕ್ಕೆ ಹೋದೋ, ದೇ ಅಲ್ಲಿ ದೇವ್ರ ಹತ್ರ ಹೋದೋ, ಅದ್ರ ಹಿಂದೆನೇ ಕಾಯಿ ಕೊಡೋದು. ಸೊ ಕಾಯಿ ಇಸ್ಕೊಂಡು ನಾವು ಬಸಪ್ಪನ ಹತ್ರ ಹೊಂಟೋದ್ವು ಡೈರೆಕ್ಟು. ಬಟ್ ಹಂಗೆ ಮಾಡೋಂಗಿಲ್ಲ, ಕಾಯಿ ಕಟ್ಬಿಟ್ಟು ಆಮೇಲೆ ಹೋಗ್ಬೇಕಂತೆ. ನೋಡ್ತಾ ಇರ್ಬೋದು ನೀವು, ಇವತ್ತು ಮಂಗಳವಾರ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಮಂಗಳವಾರ ಅಲ್ವಾ, ಸೊ ಹಾಗಾಗಿ ನನಗಂತೂ ನೋಡಿ ತುಂಬ ಖುಷಿ ಆಯಿತು. ಅಲ್ಲೇ ಬಸಪ್ಪ ಇರೋದು. ಆ್ಯಂಡ್ ಇನ್ನೂ ಕೆಲವೊಂದೊಂದು ಕಟ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಅಲ್ಲಿ ಕೆಲವೊಂದೊಂದು ಇನ್ಕಂಪ್ಲೀಟ್ ಇದೆ. ನಾವು ಇವಾಗ ಹೋಗ್ತಾ ಇದ್ದೀವಿ ಇದನ್ನು ತೊಗೊಳೋದಕ್ಕೆ, ಚೀಟಿ ಇಸ್ಕೊಳ್ಳೋಣ ಅಂತ. ಆಮೇಲೆ ಉಪ್ಪು ಕೂಡ ತೊಗೋಬೋದು. ಉಪ್ಪು ತೊಗೊಂಡು ದೃಷ್ಟಿ ತೆಗ್ದು ಅಲ್ಲಿ ಮುಂದೆ ತೋರಿಸ್ತೀನಿ ಅದು. ಅಲ್ಲಿ ಉಪ್ಪು ಕೂಡ ಸುರಿಬೋದು. ರಕ್ಷಿ ಉಪ್ಪು ತೊಗೊಂಡ್ಲು, ನಾವ್ಯಾರು ಉಪ್ಪು ತೊಗೊಳ್ಳಿಲ್ಲ. ಅಂದರೆ ದೃಷ್ಟಿ ಆಗಿರೋರು ಉಪ್ಪು ತೊಗೋಬೋದು. ಇಲ್ಲಿ ಇಲ್ಲಿ ಒಂದಷ್ಟು ದೇವರಿದೆ, ನರಸಿಂಹಸ್ವಾಮಿ ಮತ್ತು ಶ್ರೀರಾಮ, ಆಂಜನೇಯ, ಏನೇನೋ ಕೆಲವೊಂದೊಂದೊಂದು ದೇವರಿದೆ. ಬಟ್ ಅಲ್ಲೇ ಬರೆದಿದ್ದಾರೆ ಅವರು ನರಸಿಂಹಸ್ವಾಮಿ. ನೋಡ್ತಾ ಇರ್ಬೋದು ನೀವು ನರಸಿಂಹಸ್ವಾಮಿ ಒಂಥರ ಚೆನ್ನಾಗಿದೆ ಪ್ಲೇಸ್, ಸೀರಿಯಸ್ಲಿ ತುಂಬ ಚೆನ್ನಾಗಿದೆ. ನೋಡಿ ಇಲ್ಲೇ ಕಾಯಿ ಇಸ್ಕೊಳ್ಳೋದು, ಕಾಯಿಗೆ ಅವರೇ ದಾರ ಕಟ್ಟಿರ್ತಾರೆ. ಸೊ ಅದನ್ನು ನಾವು ಅಲ್ಲಿ ಹೋಗಿ ಎಲ್ಲ ಕಟ್ಟಿರ್ತಾರಲ್ಲ, ಅಲ್ಲಿ ಸ್ಪೇಸ್ ನೋಡ್ಕೊಂಡು ಕಟ್ಟಬೇಕು ನಾವು. ನಾವೆಲ್ಲರೂ ಕೂಡ ಕಾಯಿ ತೊಗೊಂಡ್ವಿ. ಇಲ್ಲೇನೋ ಬರೆದಿದ್ರು, ಬಟ್ ಓದ್ಲಿಕ್ಕೆ ಟೈಮ್ ಆಗಲಿಲ್ಲ, ಜಸ್ಟ್ ವೀಡಿಯೋ ಮಾಡಿಕೊಂಡೆ. ನೋಡಿ ಬಸಪ್ಪನ ಹತ್ರ ನಾವು ಕಾಯಿ ಎತ್ಕೊಂಡು ಬಂದ್ಬಿಟ್ಟು ತುಂಬ ಹತ್ರದಲ್ಲೇ ಇದ್ದು, ಇನ್ನೇನು ನಮಗೆ ಪಾದ ಕೊಡಬೇಕಿತ್ತು, ಬಟ್ ಏನು ಮಾಡೋದು, ಕಾಯಿ ತೊಗೊಂಡೋಗಿ ಅಂತಂತ ಹೇಳಿದರು ಪೊಲೀಸ್ ಅವರಲ್ಲಿ. ಸೊ ಹಂಗಾಗಿ ನಾವು ಫಸ್ಟು ಕಾಯಿ ಕಟ್ಟೋಣ ಅಂತ ಬಂದ್ವಿ. ನೋಡ್ತಾ ಇರ್ಬೋದು ನೀವು, ಇದ್ರ ರೌಂಡು ಇದೇ ಒರ್ಜಿನಲ್ ಬಸಪ್ಪ ಥರ ಕಾಣಿಸ್ತಾ ಇರೋದು. ಝೂಮ್ ಮಾಡ್ತೀನಿ ನೋಡಿ. ಇದ್ರ ಇದ್ರ ರೌಂಡು ಏಳು ರೌಂಡು ಹೋಗಬೇಕು ನಾವು. ಕಾಯಿ ಅಂದರೆ ನಮ್ಮ ಮನ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಏಳು ರೌಂಡ್ ಹೋಗಿ, ಇಲ್ಲಿ ಕುಂಕುಮ ಹಚ್ಕೊಂಡು ಏಳು ರೌಂಡ್ ಹೋಗಿ, ಆಮೇಲೆ ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಕಟ್ಬಿಟ್ಟು ಈ ದೇವಸ್ಥಾನದೊಳಗೆ ಹೋಗಬೇಕು. ಇಲ್ಲೂ ಕೂಡ ಚಾಮುಂಡೇಶ್ವರಿನೇ ಇರೋದು, ಎರಡು ಕಡೆ ಚಾಮುಂಡೇಶ್ವರಿ ಇದೆ. ನಾವಲ್ಲಿ ದರ್ಶನ ಮುಗಿಸ್ಕೊಂಡು ಊಟಕ್ಕೆ ಹೋದ್ವಿ ಇವಾಗ.
ಆಂಟಿ ಹಾಯ್ ಮಾಡೋಣ. ಹಾಯ್ ಹಾಯ್, ಊಟಕ್ಕೆ ಬಂದಿದೀವಿ ಗಾಯ್ಸ್.
ಹಾಯ್ ಗೈಸ್, ಊಟಕ್ಕೆ ಬಂದಿದ್ದೀವಿ ನಾವು ಇವಾಗ.
ರಕ್ಷೆ ಮುಚ್ಕೊಂಡಿದ್ಲು ಮುಖನ, ಇವಾಗ ತೋರಿಸ್ತು. ನಂದೊಂದು ನೋಡಿದಿರಲ್ಲ.
ಗೈಸ್ ಇಬ್ರು ಒಂದೇ ಥರ ರೆಡಿ ಆಗಿದ್ದೀವಿ ನೋಡಿ. ಅಕ್ಕ ಹಾಯ್ ಮಾಡಕ್ಕ.
ಸ್ಯಾರಿ ಒಂದೇ ಮಿಸ್ಸು ಗಾಯ್ಸ್. ಮಾಡ್ಬೇಕಂತಲ್ಲ ಅವಳು.
ಅವಳು ತೋರಿಸ್ತಾ ಇಲ್ಲ.
ಹಾ, ಮಾಡು ಮಾಡು.
ಆ್ಯಂಡ್ ಇಲ್ಲಿ ಎಷ್ಟೊತ್ತಾದರೂ ಕೂಡ ಊಟ ಇರುತ್ತೆ, ಅನ್ನ ಸನ್ ಅನ್ನದಾನ ಸಿಗುತ್ತೆ, ಅನ್ನದಾನ ಮಾಡ್ತಾ ಇರ್ತಾರೆ ಎಷ್ಟೊತ್ತಾದ್ರೂ ಕೂಡ. ಸೊ ನಾವು ಅವ್ರು ಬರೋದು ಲೇಟ್ ಆಯಿತು ಅಂದ್ಬಿಟ್ಟು ನಾವು ಹಂಗೆ ವೀಡಿಯೋ ಮಾಡ್ಕೋತಾ ಇದ್ದೋ. ಅವರು ಎಲ್ಲ ಕುತ್ಕೊಳ್ಳೋರ್ಗು ಊಟ ಬಡಿಸೋದಿಲ್ಲ, ಸೊ ಹಾಗಾಗಿ ನಾವು ಹಂಗೆ ವೀಡಿಯೋ ಮಾಡ್ಕೋತಾ ಇದ್ದೋ. ನೋಡಿ ಇವಾಗ ಇವಾಗ ಬಡಿಸ್ತಾ ಇದ್ದಾರೆ, ಅದಕ್ಕೆ ವೀಡಿಯೋ ಮಾಡ್ಕೋತಾ ಇದ್ದೀನಿ ನಾನು. ಜಾಸ್ತಿ ಏನು ಐಟಮ್ಸ್ ಇಲ್ಲ, ಬರೀ ಅನ್ನ ಸಾರು ಎರಡೇ. ಬಟ್ ನೀವು ನೋಡ್ ನೋಡ್ತಾ ಇರ್ಬೋದು ಇವಾಗ ಸಾರು ತುಂಬ ಅಂದರೆ ತುಂಬ ತೆಳ್ಳಗಿದೆ ಸಾರು. ಇವಾಗ ಹಾಕ್ತಾರೆ ನೋಡಿ, ನೋಡಿ ಎಷ್ಟು ತೆಳ್ಳಗಿದೆ. ಆದರೂ ಟೇಸ್ಟ್ ಮಾತ್ರ ಸೀರಿಯಸ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ, ನಾವು ಮನೇಲಿ ಎಲ್ಲ ತರಕಾರಿ ಹಾಕಿ ಎಲ್ಲ ಮಸಾಲೆ ಹಾಕಿ ಮಾಡಿದ್ರು ಈ ಟೇಸ್ಟು ಖಂಡಿತವಾಗ್ಲೂ ಬರಲ್ಲ, ಅಷ್ಟು ಚೆನ್ನಾಗಿತ್ತು ಸಾಂಬಾರು. ನಾವು ಅದನ್ನೇ ಮಾತಾಡ್ತಾ ಇದ್ದೋ. ಸೊ ಮತ್ತೆ ನಾವು ಹಂಗೋಗಿ ಆಂಟಿ ಬಸಪ್ಪ ಸಿಗುತ್ತೇನೆ, ಹಿಂಗೆ ಹೋಗಿ ಹೋಗೋಣ ಆಂಟಿ ಅಂತ ಅಂದ್ಕೊಂಡು. ಆ್ಯಂಡ್ ಇನ್ನೊಂದು ಅಲ್ಲೊಂದು ಕಲ್ಲಿದೆ, ಆ ಕಲ್ಲಿಗೆ ಆ ಕಾಯಿನ್ ಕೂಡ ಅಂಟಿಸ್ಬೋದು ನಾವೇನಾದರೂ ಪ್ರಾರ್ಥನೆ ಮಾಡಿಕೊಂಡು.
ಗೈಸ್ ಇವಾಗ ನಾವು ಹೊರಡ್ತಾ ಇದ್ದೀವಿ. ನಾವಲ್ಲಿ ಬಸಪ್ಪಂತ ಪಾದ ತಗ್ಸ್ಕ ಪಾದ ಕೇಳೋಣ ಅನ್ಕೊಂಡು ವರ, ಬಟ್ ಕೇಳೋಕ್ಕಾಗಲಿಲ್ಲ.
ಅದು ಬಸಪ್ಪ ಮಲ್ಕೊಬಿಟ್ಟಿತ್ತು. ಸೊ ಹಾಗಾಗಿ ಇವಾಗ ಹೊರಡ್ತಾ ಇದೀವಿ, ಎಲ್ಲ ಮುಗೀತು. ನಾವು ವೀಡಿಯೋಸ್ ಫೋಟೋಸ್ ತಗೋತಿದ್ವು ಅಂತ ಆಂಟಿ ಅವರೆಲ್ಲ ಮುಂದಕ್ಕೆ ಹೊಂಟೋಗ್ಬಿಟ್ಟವ್ರೆ. ಆಗಲೇ ಟೈಮ್ ಬಂದು ಎಷ್ಟೇ, ಐದಾ ಗೈಸ್?
ಐದು ಕಾಲು.
ಐದು ಕಾಲು ಗೈಸ್ ಟೈಮ್ ಬಂದು, ಆಗಲೇ ಟೈಮ್ ಆಗೋಗೈತೆ ಗೈಸ್. ಇಲ್ಲಿ ನೋಡಿ ಎಷ್ಟೊಂದು ಜನ ಕಾಯಿ ಎಲ್ಲ ಹರಕೆ ಹೊತ್ಕೊಂಡಿರ್ತಾರಲ್ಲ, ಕಟ್ಟಿರ್ತಾರೆ.
ಎರಡು ಬ್ಯಾಗ್ನು ನಂಗೆ ಕೊಟ್ಟಿದ್ದಾಳೆ ನಿತ್ಯ.
ಅದನ್ನ ತೋರಿಸ್ ಸೈಡ್ ಬ್ಯಾಗಾ ಗೈಸ್. ನೋಡಿ ಎಷ್ಟೊಂದು ಹರಕೆ ಕಟ್ಟಿದಾರಲ್ಲ. ನಾವು ಕೂಡ ಒಂದು ಕಾಯಿ ಕಟ್ಟೋದು ಅನ್ ಆ್ಯಂಡ್ ಬಂದಾಗ ಕಟ್ಟಬೇಕು ಅಂತ ಅಂದ್ರಲ್ಲ, ಸೊ ನಾವು ಏನಾದರೂ ಒಂದು ಮನಸ್ಸಲ್ಲಿ ಪ ಪ್ರಾರ್ಥನೆ ಮಾಡಿಕೊಂಡು ಏಳು ರೌಂಡ್ ಹಾಕಿ ಕಟ್ಟಬೇಕು. ಸೊ ನಾವು ಕೂಡ ಕಟ್ಟೋದು. ಎಸ್ ನೋಡಿ ಗೈಸ್ ಹೆಂಗೆ ಆಡ್ತಾರೆ ಅವರು. ಬಾ ಬಾ, ನೀನು ವ್ಲಾಗ್ ಮಾಡ್ತೀಯಲ್ಲ, ಬಾ ಬಾ. ಗೈಸ್ ಫೈನಲಿ ಹೊರಟ್ವಿ. ಇವಾಗ ಬಸ್ ಎಲ್ಲಿದೆ, ಎಲ್ಲಿ ಸಿಗುತ್ತೆ ಏನೋ ಅಂತ ಗೊತ್ತಿಲ್ಲ ಇನ್ನೂ. ಇಲ್ಲಿ ತೊಗೋಬೇಕು ಟಿಕೆಟು. ಸೊ ನಾವು ಇಲ್ಲಿ ತೊಗೊಂಡು ಹೊರ್ಟ್ ಹೋಗಿದ್ದು. ಇವಾಗೆಲ್ಲ ಮುಗೀತು. ಚೆನ್ನಾಗಿದೆ ಪ್ಲೇಸು, ತುಂಬ ಇಷ್ಟ ಆಯಿತು ನಮಗೆ.
ಪರವಾಗಿಲ್ಲ, ಇವಾಗ ಫುಲ್ಲು ಜಾತ್ರೆ ಥರನೇ ಮಾಡಿಬಿಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಫುಲ್ ಜಾತ್ರೆನೇ ಹೇಳಬೇಕಂತಂದರೆ. ಇದು ಕುದುರೆ ಎಲ್ಲ ಇತ್ತು. ಆ ರಕ್ಷಿ ನನಗೆ ಏನು ಕೊಡಿಸ್ತೀಯ ಅಂದಿದ್ದಕ್ಕೆ, ನೀನು ಹಲಸಿನ ಹಲಸಿನ ಅಂತಿದ್ಯಲ್ಲ, ಬಾ ಕೊಡಿಸ್ತೀನಿ ಅಂದ್ಲು. ಅಂದರೆ ನಾನು ಬಸ್ಸಲ್ಲಿ ಕೂತಿರ್ಬೇಕಾದ್ರೆ ಹಲಸಿನ ತಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಏನು ಅಂತಂದರೆ ಬಸ್ ಅಷ್ಟೊತ್ತಿಗೆ ಮೂವ್ ಆಗೋಯ್ತು. ಆಮೇಲೆ ನಾನು ಹಲಸಿನ ಹಣ್ಣು ತೊಗೊಳಕ್ಕೆ ಆಗಲಿಲ್ಲ ಅಂತ ಅಂತ ಅಂದ್ಕೊಂಡು ಸುಮ್ಮನಾದೆ. ನಂಗದೇನೋ ಗೊತ್ತಿಲ್ಲ, ನಾನು ಎಲ್ಲೇ ಇದ್ದರೂ ಹಲಸಿನ ಹಣ್ಣು ನೋಡಿದ ತಕ್ಷಣ ನಾನು ತಿನ್ನಲೇಬೇಕು. ಸೊ ಅಲ್ಲಿ ತೊಗೊಳ್ಳೋಣ ಅಂದ್ಕೊಂಡೆ, ತೊಗೊಳಕ್ಕಾಗಲಿಲ್ಲ. ಅದಕ್ಕೆ ರಕ್ಷಿ ಬಾ ನಾನೇ ಕೊಡಿಸ್ತೀನಿ ಅಂತ ಅಂದ್ಲು. ಬಟ್ ಲಾಸ್ಟು ನಾನು ಒಬ್ಳಿಗೆ ಇದ್ದಿದ್ದು, ಒಂದೇ ಒಂದು ಇದ್ದಿದ್ದು ಖಾಲಿ ಆಗಿಬಿಟ್ಟಿತ್ತು. ಸೊ ಅದನ್ನೇ ಅವಳು ತೊಗೊಂಡ್ಲು. ಇಲ್ಲಿ ಏನೋ ಹಾಕಿದ್ರು ಟ್ವೆಂಟಿ ಟ್ವೆಂಟಿ ರುಪೀಸ್ದು ಕ್ಲಿಪ್ಗಳೆಲ್ಲ. ನಾವು ಹರ್ಷಿ ಕ್ಲಿಪ್ ಬೇಕು ಅಂತ ಇದ್ಲು. ಸೊ ಅದಕ್ಕೆ ನೋಡೋಣ ಬಾರೆ ಅಂತ ಅಂದ್ಕೊಂಡು, ಆಮೇಲೆ ಅಲ್ಲಿ ಒಂದು ಇದಿದೆಯಲ್ಲ, ಅದು ಮೂರು ಜನ ತೊಗೊಳ್ಳೋಣ ಅಂದ್ಕೊಂಡೆ, ಕೈಗೆ ಹಾಕೊಳ್ಳೋದು ಬ್ರಾಸ್ಲೆಟ್ ಥರ. ಬಟ್ ನನಗೆ ಲೂಸು ಅಂದ್ಬಿಟ್ಟು ನಾನು ಬೇಡ ಅಂದೆ. ಆಮೇಲೆ ಅವರು ಬೇಡ ಅಂದರು, ಅದಕ್ಕೆ ಯಾರೂ ತೊಗೊಳ್ಳಿಲ್ಲ. ಹರ್ಷಿ ನೈಲ್ ಪಾಲಿಶ್ ತೊಗೋತಿದ್ದಾಳೆ, ನಾನೇನು ತೊಗೊಳ್ಳಿಲ್ಲ, ನನ್ನ ಹತ್ರ ಇತ್ತಲ್ಲ ಬುಕ್ ಮಾಡಿದ್ನಲ್ಲ ಅಂತ ಅಂದ್ಬಿಟ್ಟು. ಬಟ್ ನಾವು ಬೇರೆ ಬೇರೆ ಏನೇನೋ ತೊಗೊಂಡ್ವಿ ಒಂದಷ್ಟು ಸರಗಳು ನೋಡ್ತಿರ್ಬೋದು, ಚೆನ್ನಾಗಿತ್ತು. ಬಟ್ ನಾನು ಯೂಸ್ ಮಾಡಲ್ವಲ್ಲ ಅಂತ ತೊಗೊಳ್ಳಿಲ್ಲ ನಾನು.
ಗೈಸ್ ನೋಡಿ ಇಷ್ಟು ನಾನು ತಗೊಂಡೆ, ಇದು ಇಷ್ಟು ಅವಳು ತಗೊಂಡ್ಲು, ನಮ್ಮ ವಯಸ್ಸು ಇಷ್ಟು ತಗೊಂಡವಳೆ, ಅದು ಗೊಂಬೆ ಕಿತ್ಕೊಂಡ್ಬಿಟ್ಟು ಅದಕ್ಕೆ.
ಎಷ್ಟು ವಯಸ್ಸು ನಮ್ಗೇನ್ ಜಾಸ್ತಿ ಅವಳ್ದೇನೆ.
ಗೈಸ್ ಇಲ್ಲಿ ನೋಡಿ ಎಲ್ಲ ಟ್ವೆಂಟಿ ರುಪೀಸ್ ಏನು ತಗೊಂಡ್ರು.
ಯಾಕೆ
ಸೊ ಅದಕ್ಕೆ ಏನು ಬೇಕು ಅದನ್ನ ತಗೊಂಡ್ವಿ. ಏನಂತೆ
ಏ ಬಾಯ್ಲಿ ಅಂತ ಅದೇ. ಏನವ ನಿಂದು?
ನೋಡಿ ವೈಶು ಅವ್ರ ಅಜ್ಜಿನ ಕರ್ಕೊಂಡು ಹೋಗ್ಬಿಟ್ಟು ಅದು ಗುಳ್ಳೆ ತೊಗೊಂಡವಳೆ. ಅದಕ್ಕೆ ಆಂಟಿ ಊ ಊದ್ತಾ ಇದ್ರು, ಅದಕ್ಕೆ ನಾನು ವೀಡಿಯೋ ಮಾಡಿಕೊಂಡೆ. ಈಗ ಅವಾಗ ಅವಳು ಊದ್ತಾಳೆ ನೋಡಿ. ಆಂಟಿ ಬೇಡ ಕಣವ, ನಿಂಗೆ ಊದಕ್ಕೆ ಬರಲ್ಲ ಅಂತ ಅಂತಿದ್ರು, ಊದ್ತೀನಿ ಅಂದ್ಬಿಟ್ಟು ಈಸ್ಕೊತಾವಳೆ ಇವಾಗ. ಮಕ್ಕಳುಗಳು ಈ ಥರ ಬಬಲ್ಸ್ನೇ ಜಾಸ್ತಿ ತಿನ್ನೋದಕ್ಕಿಂತ ಬಬಲ್ಸ್ನೇ ಜಾಸ್ತಿ ತೊಗೊಳ್ಳೋದು. ನೋಡಿ ಊದಿದ್ಲು. <laughs> ನೋಡಿ ವೈಶು ಬೊಂಬೆ ಮತ್ತು ಆ ಬಬಲ್ಸ್ ತೆಗೆಸ್ಕೊಂಡಿದ್ದಾಳೆ. ನಾವಿವಾಗ ಹೊರಡ್ತಾ ಇದ್ದೀವಿ. ನಾವು ಅಲ್ಲಿ ಸ್ಲೀಪರ್ ಬಿಟ್ಟಿದ್ವಲ್ಲ, ಅಲ್ಲಿ ಹಾಕೊಳ್ಳೋಣ ಅಂತ ಅಂದ್ಕೊಂಡು. ರಕ್ಷಿ ಏನು ತೊಗೊಳ್ಳಿಲ್ಲ, ಒಂದು ರಿಬ್ಬನ್ ಏನೋ ತೊಗೊಂಡ್ಲು ಅಷ್ಟೇ. ಅದಕ್ಕೆ ನಾನು ರೇಗಿಸ್ತಾ ಇದ್ದೆ ಅವಳಿಗೆ, ನಾವು ಅಷ್ಟು ಆಂಟಿ ಎಲ್ಲ ಪರ್ಚೇಸ್ ಮಾಡ್ಬಿಟ್ಟು ಹೋಗಿ ಮೆತ್ತಗೆ ಕೂತ್ಬಿಟ್ಟವಳೆ ಅಂತ ಅಂದ್ಕೊಂಡು. ಅದಕ್ಕೆ ನಾನೇನು ತೊಗೊಳ್ಳಿಲ್ಲ, ನಾನು ತೊಗೊಂಡಿದ್ದು ಜಸ್ಟ್ ಒಂದು ರಿಬ್ಬನ್ ಅಷ್ಟೇ. ನಾನು ಏನಾದರೂ ತೊಗೊಂಡ ಆಂಟಿ ಇವ್ರ ಥರ ಅಂತ ಅಂದ್ಕೊಂಡು ಹಾಕ್ಕೊಡ್ತಾ ಇದ್ಲು ನನಗೂ ಹರ್ಷಿಗೂನು. ಈಗ ಹೆಂಗೆ ಬಂದವರೆಲ್ಲ ಬರೀ ನಮ್ಮ ಅಮ್ಮದಿರು ಏನಾದ್ರು ಕರ್ಕೊಬಂದು ಅಂತಂದರೆ ಬರೀ ಹಾಕ್ಕೊಡೋದೇನೆ. ಸೊ ಸ್ಲಿಪ್ಪರ್ ಹಾಕ್ಕೊಂಡು ಹೊರಡ್ತಾ ಇದ್ದೀವಿ ಇವಾಗ ನಾವು. ಹಲಸಿನ ಹಣ್ಣು ತೊಗೊಟ್ಟಿದ್ದಾಳೆ ನೋಡಿ ರಕ್ಷಿ, ಅದನ್ನು ತಿನ್ಕೊಂಡು ಹೋಗೋದೇನೆ.
ಗೈಸ್, ಕಾಫಿ ಕುಡಿತಾ ಇದೀವಿ, ಇನ್ನೂ ಹೊರಟೇ ಇಲ್ಲ ನಾವು. ಇದೇ ನೀವು ಈ ತರ ಕೂತವ್ರೆ ಅನ್ಕೋಬಿಡಿ, ಇದು ಹೊಸ ಹೋಟೆಲ್ ಅಂತೆ. ಸೊ ಇನ್ನೂ ಚೇರ್ಸ್ ಹಾಕಿಲ್ಲ. ಸೊ ಹಾಗಾಗಿ ಹಿಂಗ್ ಕೂತಿದೀವಿ. ಹೋಟ್ಲು ತೋರ್ಸು.
ತುಂಬಾ ಕಾಲ್ ನೋವು, ಅದಕ್ಕೆ ಕುತ್ಕೊಂಡು.
ಗೈಸ್, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಾಲ್ ನೋವು ಗೈಸ್. ಅಲ್ಲಿ ಹಂಗ್ ಮಾಡಂಗಿಲ್ಲ ಕಣೆ ವಿಡಿಯೋ. ಅಯ್ಯೋ ಕರ್ಮ, ಸಿಕ್ಕಾಪಟ್ಟೆ ಕಾಲ್ ನೋವು ಗೈಸ್, ಅದಕ್ಕೆ ಕೂತಿದ್ದೀವಿ ಕಾಫಿ ಕುಡಿಯೋಣ ಅಂತ. ಹೊರಡ್ಬೇಕು ಇವಾಗ, ಎಷ್ಟೊತ್ತು ಹೊರಡ್ತೀನೋ ಗೊತ್ತಿಲ್ಲ. ನಾನಂತೂ ಪಕ್ಕ ಒಂದ್ ಏಳು ಗಂಟೆ ಏಳುವರೆಗೆ ಹೊರಡ್ತೀನಿ. ಇವ್ರು ಹೋಯ್ತಾರೆ ಒಂದ್ ಒಂಬತ್ತು ಗಂಟೆ ಅಲ್ಲಿ.
ಕಾಫಿ ಮಾತ್ರ ನಿಜವಾಗ್ಲೂ ಚೆನ್ನಾಗಿತ್ತು, ಬಟ್ ಸ್ವಲ್ಪ ಸಪ್ಪೆ ಮಾಡಿಬಿಟ್ಟಿದ್ರು. ಅದನ್ನೇ ಹೇಳ್ತಾ ಇದ್ದೆ, ಸ್ವಲ್ಪ ಸಪ್ಪೆ ಮಾಡಿದ್ದಾರೆ ಅಂತ ಅಂದ್ಕೊಂಡು. ನಾವು ಕಾಫಿ ಕುಡಿತಿದ್ದೀವಿ, ರಕ್ಷೇನ್ ಕಾಫಿ ಕುಡಿತಿರ್ಲಿಲ್ಲ, ಅದಕ್ಕೆ ಅವಳಿಗೆ ವೀಡಿಯೋ ಮಾಡೋಕೆ ಕೊಟ್ಟೆ. ಇವನು ನೋಡಿ ಬೋಂಡ ತಿಂತಾ ಇದ್ದಾನೆ, ಅದು ಲೊಚ್ ಲೊಚ್ ಅಂದ್ಕೊಂಡು. ಅದು ಎಲ್ಲೋ ಖಾರ ಇಲ್ವೇನೋ ಅವನಿಗೆ, ಅದಕ್ಕೆ ಹಂಗೆ ತಿಂತಾ ಇದ್ದ ಅವನು. ಅವಳು ನಮ್ಮನ್ನು ವೀಡಿಯೋ ಮಾಡ್ತಾವಳು ನೋಡಿ. ನಾನು ಹಂಗೂ ಸಾಕು ಆಫ್ ಮಾಡಿ ಅಂದರೆ, ಎಷ್ಟೊತ್ತು ಗಂಟ ಕುಡಿತೀಯಾ ಇರು ತೋರಿಸ್ತೀನಿ ನಿನಗೆ, ಒಂದು ಕಾಫಿನ ಎಷ್ಟೊತ್ತು ಗಂಟ ಕುಡಿತೀಯಾ ಅಂತ ಅಂದ್ಕೊಂಡು ಹೇಳ್ತಾ ಇದ್ಲು ಅವಳು. ಟೈಮ್ ಆಗಿತ್ತು ಆಲ್ರೆಡಿ, ಬಟ್ ಆದರೂ ನಾವು ನಿಧಾನ ಕಾಫಿ ಕುಡ್ಕೊಂಡು ಕೂತಿದ್ದು. ನಿಜವಾಗ್ಲೂ ಒಂಥರ ಫೀಲ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ ಮಣ್ಣಲ್ಲಿ ಕುತ್ಕೊಂಡು ಅದು ಸೀರೆ ಹಾಕ್ಕೊಂಡು ಕಾಫಿ ಕುಡಿಯೋದು ಎಲ್ಲ ಒಂಥರ ಅದೆಲ್ಲ ಬೇರೆ. ಈಗ ನಾವು ಮನೇಲೇ ಬೇರೆ ಥರ ಇರ್ತೀವಿ, ಹೊರ್ಗಡೆಗಳಲ್ಲಿ ನಾವು ಹೋದಾಗ ಏನು ಎಂಜಾಯ್ ಮಾಡ್ಬೇಕು ಅದನ್ನು ಎಂಜಾಯ್ ಮಾಡಿಬಿಡ್ಬೇಕು. ಒಂದು ಲೈನೇ ಇದೆಯಲ್ಲ, enjoy every moment because death is unexpected ಅಂತ. ಸೊ ಹಾಗೆ ಅದಕ್ಕೆ ಲೈಫಲ್ಲಿ ನಮಗೆ ನಗಬೇಕು ಅಂದಾಗ ಅಥವಾ ಎಂಜಾಯ್ ಮಾಡ್ಬೇಕಾದ್ರೆ ನಾವು ಲೈಫ್ನ ಪೀಸ್ಫುಲ್ಲಾಗಿ ಎಂಜಾಯ್ ಮಾಡಿಬಿಡ್ಬೇಕು. ಯಾಕಂದರೆ ಹೌದು, ಆ ಲೈನ್ ಪ್ರಕಾರ ಹೇಳಬೇಕು ಅಂದರೆ ಡೆತ್ ಯಾರಿಗೆ ಯಾವಾಗ ಯಾವ ಮುಖಾಂತರ ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಇರೋಷ್ಟು ದಿನ ಇಲ್ದೇದವ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ದೇನೆ ನಮ್ಮ ಜೊತೇಲಿ ಯಾರು ಇರ್ತಾರೋ ಅವ್ರ ಜೊತೆನೇ ಖುಷಿಯಾಗಿರಬೇಕು ಅಷ್ಟೇ ಲೈಫಲ್ಲಿ.
ಗೈಸ್, ಎಲ್ಲ ನಡ್ಕೊಂಡು ಹೋಗ್ತಾ ಇದೀವಿ. ಯಾವುದೋ ಬಸ್ ಬರುತ್ತಂತೆ ಇಲ್ಲಿ ದೇವಸ್ಥಾನದಿಂದ. ಇಲ್ಲೇ ಆರು ಗಂಟೆ ಆಗೋಯ್ತು ಗೈಸ್. ನಾವು ಕಾಫಿ ಕುಡ್ಕೊಂಡು ಅದು ಇದು ತಿನ್ಕೊಂಡು ಕೂತ್ಕೊಳ್ಳೋಷ್ಟರಲ್ಲಿ ಇಲ್ಲೇ ಟೈಮ್ ಆರು ಗಂಟೆ. ಎಷ್ಟೊತ್ತು ಹೋಯ್ತೀವಿ ಏನೋ ಗೊತ್ತಿಲ್ಲ. ಉಗಿಬೇಕು ನಿಂಗೆ. ಒರ್ಸ್ಕೋ, ಒರ್ಸ್ಕೊಳಕಾರು ಒರ್ಸ್ಕೋ, ನೆಕ್ಕಳಕಾರು ನೆಕ್ಕೋ.
ಇದೇ ಗೌಡಗೆರೆ ದೇವಸ್ಥಾನದ ಬಸ್ ಸ್ಟಾಪು. ಸೊ ಹಾಗಾಗಿ ನಾವು ಇಲ್ಲೇ ಕೂತಿದ್ದೀವಿ ಬಸ್ಗೆ ವೆಯ್ಟ್ ಮಾಡಿಕೊಂಡು. ನಾವೆಲ್ಲ ಇಲ್ಲಿ ಕೂತಿದ್ದೀವಿ, ಬಟ್ ಹರ್ಷಿ ಮಾತ್ರ ಅಲ್ಲಿ ಕೂತಿದ್ದಾಳೆ ನೋಡಿ. ಅವಳಿಗೆ ಕಾಲಿಗೆ ಮುಳ್ಳು ಚುಚ್ಬಿಟ್ಟಿದೆ. ಸೊ ಹಾಗಾಗಿ ಅವಳು ಅಲ್ಲಿ ಕೂತಿದ್ದಾಳೆ, ಇಲ್ಲಿ ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ. ನಾವೆಲ್ಲ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಬಸ್ ಯಾವುದು ಬರಲಿಲ್ಲ. ಸೊ ಹಾಗಾಗಿ ನಾವು ಆಟೋದಲ್ಲಿ ಹೊರಟ್ವಿ. ಆಟೋದಲ್ಲಿ ಹೋಗಬೇಕು ಅಂದರೆ ಫಾರ್ಟಿ ರುಪೀಸ್ ಒಬ್ರಿಗೆ. ಸೊ ಅಲ್ಲಿ ಅದರಲ್ಲಿ ಹೊರಟ್ವಿ ನಾವು.
ಗೈಸ್, ನಿದ್ದೆ ಬರ್ತಿದೆ ಗೈಸ್, ಫುಲ್ ಸುಸ್ತಾಗ್ತಿದೆ.
ಗೈಸ್, ಎಲ್ಲ ನೋಡಿ ಯಪ್ಪ, ಫುಲ್ ಸ್ಟ್ರೆಸ್ ಆಗ್ಬಿಟ್ಟಿದೀವಿ. ರಕ್ಷಿ,
ರಕ್ಷಿ ಫುಲ್ ಬ್ಯುಸಿ. ಅವ್ರು ಆ ಕಡೆ ಕೂತವ್ರಿಬ್ರು, ನಾವು ಈ ಕಡೆ ಕೂತಿದ್ದೀವಿ. ಲೈಟ್ ಬೆಳಕು ಗೈಸ್. ರಕ್ಷಿ ಫೋನಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾಳೆ.
ಗಂಡನ್ ಜೊತೆ ಫುಲ್ ಚಾಟಿಂಗ್ ಅಲ್ಲಿ ಇದ್ದಾಳೆ.
ಇವಾಗ ಮೈಸೂರಿಗೆ ಹೊರಡಕ್ಕೆ ಹತ್ತಿದ್ದೀವಿ ಬಸ್ಸು. ನಾವು ಮದ್ದೂರಲ್ಲಿ ಇದ್ದೀವಿ ಇವಾಗ ಗೈಸ್. ನಾನು ಇವಾಗ ಜಸ್ಟು ಮನೆಗೆ ಬಂದೆ, ಅವ್ರು ಹಂಗೆ ಹೊರಟ್ರು. ನಾನು ಸಬರಲ್ಲಿ ಇಳ್ಕೊಂಡು ಸಬರಿಂದ ಆಟೋದಲ್ಲಿ ಆರ್ಗೇಟಿಗೆ ಬಂದೆ. ಸೊ ಆರ್ಗೇಟಿಂದ ಸಂಜು ಬಂದು ಕರ್ಕೊಬಂದ. ಸೊ ಇವಾಗ ಜಸ್ಟು ಮನೆಗೆ ಬಂದೆ. ನಾನಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದೀನಿ. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನಾನು ಫಸ್ಟ್ ಟೈಮ್ ಹೋಗಿದ್ದಿದ್ದು, ನನಗಂತೂ ತುಂಬ ಖುಷಿ ಆಯಿತು. ನಾವೆಲ್ಲ ಆಲ್ಮೋಸ್ಟ್ ಅಲ್ಲಿ ಹೋಗಿರೋರೆಲ್ಲ ಫಸ್ಟ್ ಟೈಮೇ ಹೋಗಿರಿದ್ದು ಹೋಗಿದ್ದಿದ್ದು. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಬಟ್ ಬಸ ಪಾದ ಕೊಡಬೇಕಾದ್ರೆ ಪಾದ ಕೊಡಲಿಲ್ಲ. ಅಂದರೆ ಕಾಯಿ ತೊಗೊಂಡು ಹೋಗಿದ್ದು ಅಂತ ಅಂದ್ಬಿಟ್ಟು ನಾವು ವಾಪಸ್ ಹೋದೋ, ಕಾಯಿ ಕಟ್ಬಿಟ್ಟು ಬರೋಣ ಅಂತ. ಬಟ್ ಅಷ್ಟೊತ್ತಿಗೆ ಬಸಪ್ಪ ಮಲ್ಕೊಬಿಟ್ಟಿತ್ತು. ಸೊ ಅದೊಂದು ನಮಗೆ ಪಾದ ಸಿಗಲಿಲ್ಲ ಅಷ್ಟೇ, ಟೈಮಾಗಿ ಹೋಗಿತ್ತು ಅಂತ ಬಂದು ಸಿಕ್ಕಾಪಟ್ಟೆ ಟೈಮ್ ಆಯಿತು. ಇವಾಗ ಟೈಮ್ ಬಂದು ಒಂಬತ್ತುವರೆ. ನಾನು ಇವಾಗ ಮನೆಗೆ ಬಂದಿದ್ದೀನಿ, ಅದು ನಾನೇನೆ. ಸೊ ಇವಾಗ ಅವರು ಎಷ್ಟೊತ್ತಿಗೆ ಹೋಯ್ತಾರೆ ಏನೋ ಗೊತ್ತಿಲ್ಲ. ಅವರೊಂದು ಹತ್ತು ಗಂಟೆ ಹತ್ತುವರೆನೇ ಆಯ್ತದೆ ಅವ್ರು ಹೋಗೋದು. ನಾನಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದೀನಿ. ಸೊ ಹಾಗಾಗಿ ಇವಾಗ ಮಲ್ಕೊಳ್ಳೋದೇನೆ. ಸೊ ಇವಾಗ ವೀಡಿಯೋನು ಕೂಡ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. Love you all, bye. ನಾಯಿ ಬೊಗಳ್ತೈತೆ ಗೈಸ್, ತುಂಬ ಡಿಸ್ಟರ್ಬೆನ್ಸ್ ಆಯ್ತೈತೆ. So okay, bye.